ನಮಸ್ತೆ ಸ್ನೇಹಿತರೆ, ವಿಷ್ಣು ಸಹ ಗಣೇಶನ ವರ್ತನೆಗಳಿಗೆ ಹೇಗೆ ಪಶ್ಚಾತ್ತಾಪ ಪಡೆಯಬೇಕಾಯಿತು ಎಂಬುದನ್ನು ತೋರಿಸುವ ಅದ್ಭುತ ಕಥೆಯಿದು. ವಿಷ್ಣು ಒಂದು ಶಂಖವನ್ನು ಹೊಂದಿದ್ದ. ಒಂದು ದಿನ ಶಂಖ ಕಾಣೆಯಾಯಿತು. ಎಲ್ಲಿ ಹುಡುಕಿದರೂ ಸಿಗಲ್ಲ. ಇದು ಅವನಿಗೆ ತುಂಬ ಸಿಟ್ಟು ಬರಿಸಿತು. ಶಂಖವನ್ನು ಹುಡುಕುವಲ್ಲಿ ಅವನ ಎಲ್ಲ ಪ್ರಯತ್ನಗಳು ವಿಫಲವಾದವು. ಶಂಖಕ್ಕಾಗಿ ಹುಡುಕಾಟ ನಡೆಸುವಾಗ ವಿಷ್ಣು ಇದ್ದಕ್ಕಿದ್ದಂತೆ ದೂರದಿಂದ ಹೊರಹೊಮ್ಮುತ್ತಿದ್ದ ಶಂಖದ ನಾದವನ್ನು ಕೇಳಿದನು. ಅವನು ಆ ದಿಕ್ಕಿನಲ್ಲಿ ಅದನ್ನು ಹುಡುಕಲು ಪ್ರಾರಂಭಿಸಿದನು. ಕೈಲಾಸ ಪರ್ವತದಿಂದಲೇ ಶಬ್ದ ಬರುತ್ತಿದೆ ಎಂದು ಶೀಘ್ರದಲ್ಲೇ ಅವನಿಗೆ ಅರಿವಾಯಿತು. ಅವನು ಪರ್ವತವನ್ನು ತಲುಪಿದಾಗ ಶಂಖವನ್ನು ಗಣೇಶನು ತೆಗೆದುಕೊಂಡಿದ್ದಾನೆಂದು ತಿಳಿಯಿತು. ಅದನ್ನು ವಾಪಸ್ ಕೊಡುವಂತೆ ಗಣೇಶನನ್ನು ಕೇಳಿದನು. ಅದನ್ನು ganesha ಕೇಳುವುದಿಲ್ಲ ಎಂದು ಅರಿತಿದ್ದ ವಿಷ್ಣುವು ಶಿವನ ಮೂಲಕ ಗಣೇಶನನ್ನು ಕೇಳಿಸದಾಗಲೂ ಒಪ್ಪಲಿಲ್ಲ. ಗಣೇಶನನ್ನು ಒಲಿಸಿಕೊಳ್ಳುವ ಏಕೈಕ ಮಾರ್ಗವೆಂದರೆ ಅದು ಪೂಜೆ ಎಂಬುದು ವಿಷ್ಣುವಿಗೆ ಗೊತ್ತಿತ್ತು. ಆದ್ದರಿಂದ ವಿಷ್ಣು ವಿನಾಯಕನನ್ನು ಪೂಜೆ ಮಾಡಿದನು. ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ತಂದು ಗಣೇಶನನ್ನು ಹೃದಯದಿಂದ ಪೂಜಿಸಿದರು. ಇದನ್ನು ನೋಡಿದ ಗಣೇಶನಿಗೆ ತುಂಬ ಸಂತೋಷವಾಯಿತು. ಆಗ ಅವನು ವಿಷ್ಣುವಿನ ಶಂಖವನ್ನು ಹಿಂದಿರುಗಿಸಿದನು. ಈ ಕಥೆಯ ನೀತಿ ಏನೆಂದರೆ, ಈ ಕಥೆಯು ಗಣೇಶನ ಪೂಜೆ ಎಷ್ಟು ಮಹತ್ವವನ್ನು ಹೊಂದಿದೆ ಎಂಬುದನ್ನು ಹೇಳುತ್ತದೆ. ವಿಷ್ಣುವು ಸಹ ಗಣೇಶನನ್ನು ಪೂಜಿಸಲು ಹಿಂಜರಿಯಲಿಲ್ಲ ಎಂಬುದನ್ನು ತಿಳಿಯಬಹುದು. ಪ್ರತಿದಿನ ನೀವು ಪೂಜೆ ಮಾಡುವ ಸಮಯದಲ್ಲಿ ಗಣೇಶನ ಈ ಶಕ್ತಿಯುತ ಮತ್ತು ಸರಳ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿದರೆ ಗಣೇಶನು ನಿಮಗೂ ಸಹ ಒಲಿಯುತ್ತಾನೆ. ಓಂ ಗಂ ಗಣಪತಯೇ ನಮಃ. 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 ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.